ಸೀರ್ಯಾರ ಮೇಲೆ ಸೀರ್ಯಾರು ಮನಸ್ಸು ಮಾಡ್ರ ಗಣಸರಲ್ಲಿ ಹೋಗುದತ್ತ ಆ ಮಾತಿಗೆ ಬಂದೈತಿ ನೋಡದು.
ಹೋರಿ ನೀವು ಎಲ್ಲ ದುಬೈಕ್ ಗಂಡಸರು ದುಬೈಕ್ ಹೋರಿ ನೀವು.
ದುಬೈಕ್ ಬೇಡ, ಮದರಿ ಕಳ್ಸ್ರಿ ಇವ್ರು ನಾಲ್ಕು ಮಂದಿನ ಆ ಕಡೆ ಹೋಗ್ಲಿ.
ಮದ್ರಿ ಕಳ್ಸುರ ಮದ್ರಿ ಹೋಗುತ್ತಾರ.
ಮದರಿ ನಮ್ಮ ಕೈಯಾಗ ಸಿಕ್ಕ ಒದರಿ ಓಡಿ ಹೋಗಿ ಬೆದರಿ ಎಲ್ಲಿ ತೆಗ್ದಿದ್ದನು ಕುದುರಿ
ಹೌದೌದು, ಹಾಗೇನು ಅನ್ಬೇಡಪ್ಪ.
ಇಲ್ಲ.
ಹಾ
ಬಾಗಪ್ಪಜ ಲಕ್ಷ ಕೊಟ್ಟ ಹಾಡ್ಕಿ ಮ್ಯಾಲ ಲಕ್ಷ ಕೊಟ್ಟ ಕೂತು ಕೇಳುದು ಮಾಡು.
ಹೌದಲ್ಲ,
ಸ್ಟೇಜ್ ಮ್ಯಾಲ ಕೂತ್ರ ಅಟ್ಟ ಹಾಡ್ಕಿ ಮ್ಯಾಗ ಲಬ್ದಿರ್ತದ ಹಿಂಗ್ಯಾನಿಲ್ಲ.
ಏನಿಲ್ಲಲ್ಲ.
ಹಾಡ್ಕಿ ಮ್ಯಾಗ ಲಕ್ಷ ಇತ್ತಪ್ಪ ಅಂತಂದ್ರ ಅದು ದಿಲ್ಲಿಯಾಗಿದ್ರು ಅದಕ್ಕೆ ಸುದ್ದಿ ಗೊತ್ತಾಗ್ತದ.
ಹೌದು ಹೌದಲ್ಲ,
ನಾನು ಮೊಳಕಾಲ ಪಟ್ಟಿ ತಿರ್ಗ್ಯಾವ ನಿನ್ನು ಅಂತೇಳಿ ನಾ ಟೇಜ್ ಮ್ಯಾಗ ಒಟ್ಟ ಮಾತಾಡೇ ಇಲ್ಲ ಅದನ್ನೀಗ.
ಇಲ್ಲ
ನಾ ಮಾತ ಮಾತಾಡಿಲ್ಲ.
ಇಲ್ಲ ಇಲ್ಲ
ಮೊಳಕಾಲ ಪಟ್ಟಿ ತಿರ್ಗ್ಯಾವ ನಿಮ್ಮ ಗಂಡ ಹಾಡೋರು ಎಲ್ರಿ ಅಂತ ನಾವು ಇದನ್ನ ಮಾತಾಡಿಲ್ಲ.
ಇಲ್ಲ.
ಅದು ಹೆಂಗಾಗ್ಯದ ರೀ, ಎಲ್ಲಿ ಬೇಕಾದಲ್ಲಿ ನಾನು ಹಾಡ ಹಚ್ಚಲತ್ತಾರಲ್ಲ ಈಗಟ ಎಲ್ಲ ಕಡೆ.
ಹೌದು ಹೌದಲ್ಲ,
ಎಲ್ಲಿ ಹಾಡ್ಕಿ ಶುರು ಆಗೋಕ್ಕಿಂತ ಮೊದಲ ನಾ ಹಾಡ್ಕಿ ಚಾಲೂ ಮಾಡೋಕ್ಕಿಂತ ಮೊದಲು ಇಲ್ಲಿ ಹಚ್ಚಿದ್ರ ಮೊಳಕಾಲ ಪಾಟಿ ತಿರ್ಗ್ಯಾವ ನಿಮ್ಮ ಗಂಡ ಹಾಡೋರು ಅಂತ ಒಂದ್ ಎರಡು ಸಲ ಅದ್ರೊಳಗೆ ಅಂದಿನ್ಲೇ.
ಹೌದಲ್ಲ, ಹೌದು ಹೌದು.
ನಮ್ಮ ಬಾಗಪ್ಪಜಾಗ ಈಗ ಕೂತಾಗ ಅದ್ ನಂಗೆ ಕೇಳಿಸ್ಯದ.
ಏ ಇಲ್ಲ ಇಲ್ಲ,
ನಾ ನಿಮ್ಮ ಮೊಳಕಾಲ ಪಾಟಿ ತಿರ್ಗ್ಯಾವತ್ತ ಅದಿಲ್ಲ ಬಾಗೋಜ.
ಏ ಇಲ್ಲಪ್ಪ, ಇಲ್ಲ ಇಲ್ಲ, ನಿಮಗಿಲ್ಲ ಅದ.
ಹಾ ಏ ಹೇಳ್ತಾನೆ ಕೇಳ, ಅವ್ರಿಗಿಲ್ಲ ಅಂದೇ ಇಲ್ಲ.
ಬೇರೆ ಪಾರ್ಟಿ ಅದು.
ಇಲ್ಲ
ನಾ ಹೇಳಿಲ್ಲ ಬಾಗಪ್ಪಜ ನಿಂಗ ಸತ್ಯ ಜಾಗನೊಳಗೆ ಕೈ ಎತ್ತಿ ಹೇಳ್ತೀವಿ ನಾವು.
ಇಲ್ಲಪ್ಪ,
ಯಾವ ಮ್ಯಾಳಕ ಏನು ಮಾತಾಡ್ಬೇಕು ಅವತ್ತು ಕಟ್ಟ ಮಾತಾಡ್ತೀವ, ಎಲ್ಲರಿಗೂ ಮಾತಾಡಂಗಿಲ್ಲ ಹಂಗ.
ಹೌದಲ್ಲ. ಏ ಹಂಗ ಮಾತಾಡ ಬರೋದು.
ಅತ್ತಾರ ಎಷ್ಟೋ ಮಂದಿ ಮಸಬಿನಾಳ ವಿದ್ಯಾರಿ ಭಾಳ ಬೆರಿಕಿ ಬಾಯಿಲಿ ಭಾಳ ಹರಕ ಯಾಕಡ್ರೆ ಮಾತಾಡ್ತಾಳತಿ.
ಹೌದು,
ಅವ ಕೈಲಿ ಆಗಲ್ಲದು ನೋಡಲ್ಕಾಗ್ಲಾರ್ದು ಮಾತಾಡ್ತಿರ್ತಾವ.
ಮಾತಾಡ್ತಾವ ಮಾತಾಡ್ತಾವ.
ಕಚ್ಚು ನಾಯಿ ಬಗಳಂಗಿಲ್ಲ, ಬಗಳು ನಾಯಿ ಕಚ್ಚಂಗಿಲ್ಲ.
ಹೌದಲ್ಲ, ಹೌದು.
ಹಂಗ ತಿರುಗ್ಯಾಡಿ ಅದೇನತ್ತಾರಲ್ಲ ಊರಾಗ ತಿರುಗ್ಯಾಡಿ ತಿರುಗ್ಯಾಡು ನಾಯಿ ಅಂದ್ರೆ ಬ್ಯಾಟಿ ಮಾಡ್ತದನ.
ಏ ಮಾಡುದಿಲ್ಲ ತಂಗಿ.
ಸೈರ್ಯದ ನಾಯಿ ಬ್ಯಾಟಿ ಮಾಡಕ್ ಆಗಂಗಿಲ್ಲ ಅದಕ್ಕೆ.
ಹೌದು ಹೌದಲ್ಲ.
ಅದಕ್ಕೆ ಸಾಂಗ ಕಣ್ಣಲ್ಲಿ ನೋಡ್ಲಕ್ಕ ನೋಡ್ಲಕ್ಕ ಆಗ್ಲಾರ್ದನು ಹತ್ತಿರ್ತಾವ.
ಹಾ ಆತಾವ.
ಎಷ್ಟೋ ಕೈಲಿ ಏನು ಮಾಡ್ಲಾರ್ದಕ್ಕೆ ಆಗ್ಲಾರ್ದ ಆಗ್ಲಾರ್ದಕ್ಕೂ ಹತ್ತಿರ್ತಾವ.
ಹೌದು.
ಹಂಗ ಬಾಗಪ್ಪಜ ಒಂದೊಂದು ಮ್ಯಾಳದವ ಆರಿಸಿಟ್ಟನ್ ಎತ್ತು ಹತ್ತು ಕಟ್ಟಾವೆಲ್ಲ.
ಏ ಅವು ಅಟಲ್ಲ, ಏ ಅವ್ರಿಗೆ ಅಲ್ಲಾಕ್ ಬರುದಿಲ್ಲ.
ನಿನಗೆ ಯಾಕಲ್ಲಕ್ ಹೋಗು ನಾವ? ನೀನು ಬಂಗಾರದಿ, ಬಂಗಾರಕ್ಕೆ ಬಂಗಾರ ಅನ್ಬೇಕಾಗ್ಯದ.
ಹೌದು.
ಅದಕ್ಕೆ ಸುಮ್ಮ ಒಂದು ಲೆಕ್ಕ ನಿನಗೆ ನಾವು ಅವಂಗೊಂದು ಭ್ರಮೆ ಆಗ್ಯದ ರೀ.
ಹೆಂಗ್ರಿ?
ಎಲ್ಲರಿಗೆ ಎತ್ತಾಡ್ರಿ ಮೊಳಕಾಲ ಪಾಟಿ ತಿರುಸ್ತನ ಮೊಳಕಾಲಿ, ನನಗೂ ಮೊಳಕಾಲ ಪಾಟಿ ತಿರುಗಿಸ್ತನ ಅಂದಾಡ್ರಿ ಕೆಂದಾನವ. ಹಂಗಿಲ್ಲ ಬಾಗಪ್ಪಜ, ನಾವೇನ ಮನುಷ್ಯನ ಮ್ಯಾಗ ತಗೊಂಡಿಲ್ಲ.
ನಿಮಗೇನಿಲ್ಲ. ಇಲ್ಲ ಇಲ್ಲ.
ನಾವು ಜರಕರ ಮನುಷ್ಯನ ಮ್ಯಾಗ ತಗೊಂಡ್ರ ಮೊಳಕಾಲ ಪಾಟಿ ಅಲ್ಲ, ನಿನ್ನ ರುಂಡ ತಿರುಗಿಸ್ತೀವಿ ಇಲ್ಲಿ. ನೀ ಮೊಳಕಾಲ ಪಾಟಿಗೆ ಅಟ್ಟ ಹೋಗಿದಿ ಕೋಳಿಗೆ ಹುಂಜಿನ ತಿರುಗಿದಂಗ.
ಹೌದಲ್ಲ,
ಹಂಗ ಹಂಗಿರಂಗಿಲ್ಲ, ಒಂದೊಂದು ಅದಾವ ಆತು ಕಟ್ಟಾವೆಲ್ಲ.
ಹೌದು ಹೌದು.
ಹಾ
ತುಂಬಿದ ಕೂಡ ತುಳ್ಕಂಗಿಲ್ಲ, ಹಂಗದಾರವ ಅವರು.
ನಡಿಲಿ.
ನಾವು ಹಂಗ ಮಾಡಕ್ ಬರುದಿಲ್ಲ.
ಜಗತ್ತೆ ಕಾನಸಿದಿ ಜಗದಂಬ ಮಂತ್ರದಿಂದ ಮಾಡಿ ಎಟ್ಟೆ, ಮಂತ್ರದಿಂದ ಮಾಡಿ ಎಟ್ಟೆ ಬಿಂಬ.
ಮಂತ್ರದಿಂದ ಮಾಡಿ ಇಟ್ಟಿದೆ ಬೆಂಬ, ನಿಲ್ಲ ಮಾಡಿ ಇಟ್ಟಿದೆ ಬೆಂಬ. ಆ
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದ ಎಲ್ಲ ಮತ್ತ ತಳದ ಒಳಗ ಎಲ್ಲ
ನೋಡಿದರ ಇಲ್ಲ ಮತ್ತೊಬ್ಬ, ಇಲ್ಲ ಮತ್ತೊಬ್ಬ,
ಬಾಗ ಪಜ ಎಲ್ಲೋ ಮತ್ತ.
ಇಲ್ಲ ಮತ್ತೊಬ್ಬ. ಗಿಯಗ ಗಿಯಗ ಗಿಯ.
ಏ ನಿನ್ನ ಬಿಟ್ಟ ನಾ ಹುಡುಕಿ ನೋಡಿದರ ಇಲ್ಲ
ನೋಡಿದರ ಇಲ್ಲ ಮತ್ತೊಬ್ಬ,
ತಳದ ಒಳಗ ಎಲ್ಲೋ ಮತ್ತ.
ಇಲ್ಲ ಮತ್ತೊಬ್ಬ. ಗಿಯಗ ಗಿಯಗ ಗಿಯ.
ಪೂರ್ವದಲ್ಲಿ ಎತ್ತು ನೀರಲಂಬ ಒಳಗ ಬಿದ್ದ ಅಳತಿದ್ದ, ಒಳಗ ಬಿದ್ದ ಅಳತಿದ್ದ ನಿನ್ನ ಸಾಂಬ.
ನೀರಲಂಬ ಅಳತಿದ ನಿಮ್ಮ ಸಾಂಬ, ಒಳಗ ಬಿದ್ದ ಅಳತಿದ ನಿಮ್ಮ ಸಾಂಬ. ಆ
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ನೆಲ ಮಾಡಿದ ಕೊತ್ತಿದಾಳೋ ರಂಬ, ಕೊತ್ತಿದಾಳೋ ರಂಬ,
ನೆತ್ತಿಯ ಮ್ಯಾಲ ಕೊತ್ತಿದಾಳು, ಎದೆಯ ಮ್ಯಾಲ ನಿತ್ತಿದಾಳು.
ಕೊತ್ತಿದಾಳೋ ರಂಬ. ಗಿಯಗ ಗಿಯಗ ಗಿಯ.
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಮಾಡಿದ ಕೊತ್ತಿದಾಳೋ ರಂಬ, ಕೊತ್ತಿದಾಳೋ ರಂಬ,
ನೆತ್ತಿಯ ಮ್ಯಾಲ ಕೊತ್ತಿದಾಳು, ಎದೆಯ ಮ್ಯಾಲ ನಿತ್ತಿದಾಳು.
ಕೊತ್ತಿದಾಳೋ ರಂಬ. ಗಿಯಗ ಗಿಯಗ ಗಿಯ.
ಬಾಳಿಗೆರಿ ಊರ ಐತಿ ದೇವಿ ನಿನ್ನ ಗುಡಿಯ,
ಐದು ಜಂಬ ದೇವಿ ನಿಲ್ಲ ಗುಡಿಯ ಕಲ್ಲ ಕಂಬ, ತಾಯಿ ನಿಲ್ಲ ಗುಡಿಯ ಕಲ್ಲ ಕಂಬ.
ನಿನ್ನ ಗುಡಿಯ ಕಲ್ಲ ಕಂಬ.
ಆ
ಏ ವಸ್ತದಪ್ಪನ ನಿನ್ನ ನೆನೆಯ ತಾನ ಒಲಿಯವ್ವ, ತಾಯಿ ನನಗ ಒಲಿಯವ್ವ ಜಗದಂಬ,
ಒಲಿಯವ ಜಗದಂಬ, ಒಲಿಯವ ಜಗದಂಬ, ಮೂರು ಮಂದಿಗೆ ಒಲಿಯವ ಜಗದಂಬ.
ಒಲಿಯವ್ವ ಜಗದ
ಗಿಯಗ ಗಿಯಗ ಗಿಯ.
ವಸ್ತದಪ್ಪನ ನಿನ್ನ ನೆನೆಯ ತಾನ ಒಲಿಯವ್ವ,
ತಾರ ಒಲಿಯವ ಜಗದಂಬ, ಇವತ್ತು ಒಲಿಯವ ಜಗದಂಬ, ಒಲಿಯವ ಜಗದಂಬ.
ಒಲಿಯವ್ವ ಜಗ ಗಂಡ ಹಣನು ಜಡಿಯವ್ವ ಜಗದಂಬ.
ಗಿಯಗ ಗಿಯಗ ಗಿಯ. ಆ
ಏನ್ ಕೇಳ್ತಾನ್ರಿಪ್ಪ ಬಾಗಪ್ಪಜ್ಜ?
ಏನೇನು ಹೇಳ್ಕೊತ ಬಂದಾರ ನೋಡ್ರಿ.
ಈಗ ಬರೋಬರಿ ಟೈಮ್ ಹೆಚ್ಚು ಕಮ್ಮಿ ಐದಾಗ್ಯದ.
ಹಾ, ಇದಾಯ್ತು, ಆಗೈತಿ ಆಗೈತಿ.
ಇನಕ ತಕ ವಾದ ಏನು ಮಾಡಿದ್ರಿ?
ಏನ್ ಮಾಡಿದ್ರಿ?
ನಮ್ಮಪ್ಪ ದೊಡ್ಡವ, ಪರಮಾತ್ಮ ದೊಡ್ಡವ, ಅಜ್ಜ ದೊಡ್ಡವ, ಮುತ್ಯ ದೊಡ್ಡವ, ಅವ್ವ ಕಮ್ಮಿ ಅಂತ ಹೇಳ್ಕೊತ ಬಂದ್ರು.
ಹೌದು ಹೌದಲ್ಲ ಯವ್ವ.
ಈಗ ಬಂದು ಇನಕ ಸಂದಿಗೆ ಒಂದು ಮಾತಂದ್ರ ಅವ್ರು,
ಏನಂದ್ರಿ ದ್ರೌಪದಿದ?
ದ್ರೌಪದಿ ನಮ್ಮ ಪಾರ್ಟಿಕ್ಕಿದಾಳಕಿ ಅಂತ ಹೇಳಂದ್ರಿ.
ಏ ಹೇಳಿದ್ರಲ್ಲ,
ಹಂಗ್ಯಾಕ್ರಿ ಬಾಗಪ್ಪಜ್ಜ ತೆಲಿಗಿಲಿ ಕೆಟ್ಟದನ್ರಿ?
ಈಗ ಬರ್ಬರ್ತ ಬರ್ಬರ್ತ ಹಿಂಗ.
ಒಟ್ಟ ಹೆಣ್ಣು ಕಮ್ಮಿ ಐತಿ ಅಂತ ವಾದ ಮಾಡೀರಿ.
ಹೌದಲ್ಲ
ದ್ರೌಪದ ಹೆಂಗ್ ನಿಮ್ಮ ಪಾರ್ಟಿಗೆ ಆಗ್ತಾಳಕಿ? ಪಾರ್ವತಿ ಅವತಾರ ಐತಿಕಿದ.
ಹೌದಲ್ಲ ತಂಗಿ.
ಇದು ಹೆಂಗ್ರಿ?
ಹೆಂಗ್ರಿ?
ಹಳ್ಳಕ್ಕಾದ್ರ ಆಂಬಲಿ, ಗಟ್ಟಿ ಆದ್ರ ರೊಟ್ಟಿ.
ಹೆಂಗತ್ರಿ?
ಹೊತ್ತು ಹಾಡದಂಗ ಹೊತ್ತು ಹಾಡದಂಗ ತಮ್ಮ.
ಹೆಂಗಾರಿ ಮಾಡಿ ಮಿಳಪ್ ಮಾಡ್ಕೊಂಡು ಹೋಗಿ ಉಡ್ಯಾಗ ಹಾಕೊಂಡು ಹೋಗ್ಬೇಕನವ.
ಉಡ್ಯಾಗ ಹಂಗಿಲ್ಲ ಅದ.
ಹೆಂಗ ಹಾಕದದು?
ನೀವು ಶರಣಾಗಿ ಬರ್ರಿ, ನಾ ಹಾಕೋತನ ಉಡ್ಯಾಗ. ನಾನೇನು ಉಡ್ಯಾಗ ನೀವು ಹಾಕೋತೀರಿ?
ಇಲ್ಲ.
ಆದಿಶಕ್ತಿ ಅವತಾರ ಐತಿ ನಂದ, ಬೇಕತ್ ಬರ್ರಿ ನೀವು ಮಕ್ಳ ತುಡಿಯ ಹಾಕೋತನ.
ಹೌದು ಹೌದಲ್ಲ.
ಮತ್ತು ಹುಯ್ಕತ್ ಬಂದ್ರೆ ದುರ್ಗೋನ್ ಮುಂದೆ ಕ್ವಾಣಿನ ಹಲಾಲ್ ಆದಂಗ ಮತ್ತಿದು.
ಹಾ. ಹೆಂಗತಿ?
ಹಾ, ಅದಕ್ಕೆ ಏನತ್ತ?
ನಮ್ಮ ಸೂರ್ಯನ ಮಾಸ್ತರ್ಗ ಒಂದು ಕೇಳ್ಯಾರ ಅವ್ರು. ಯಮನಿಗ ಕಾಲ್ ಕಟ್ಟಿ ಹೋಗದಾರು, ಎಲ್ಲಿ ಹೋಗದಾರು ಅಂತ ಕೇಳ್ಯಾರ ಅವ್ರು.
ಹಾ ಹಾ ಯಾರು ಹೋಗದಾರ?
ಕಾಲ ಕಟ್ಟಿ ಒಗದಾರತ್ತ.
ಹಾ ಹಾ.
ಕಾಲ ಕಟ್ಟಿ ಒಗದಾನಲ್ಲೇ ಒಬ್ಬ ರಾವಣ.
ಯಾರು? ಹಾ, ಒಗದ ಖರೆ ಐತ್ಲ.
ರಾವಣ ಒಗದಾನ ಬಿಟ್ಟ ಹಿರಣ್ಯ ಕಶ್ಯಪ್ ಒಗದಾರ.
ಹೌದಲ್ಲ.
ನವಗ್ರಹಗಳು ಅಷ್ಟು ದಿಕ್ಕು ಪಾಲಕರು ತೆತ್ತಿಸ್ ಕೋಟಿ ದೇವಾನಿತ್ಯವ್ರ ಅವ್ರ ಮನ್ಯಾಗ ಬಂದು ಕೆಲಸ ಮಾಡ್ತಿದ್ದು.
ಹೌದು ಹೌದಲ್ಲ.
ರಾವಣ ಆಗ್ಲಿ ಯಾವಾಗ ಒಗದಾನಂದ್ರ
ಯಾವಾಗ ತಂಗಿ?
ತನ್ನ ಈ ಏನ ರಾಮನ ಕಡೆದಿಂದ ಇವಂಗ ವದಾಗುತ್ತದೆ ಅನ್ನೋದು ಗೊತ್ತಿತ್ತಲ್ಲ, ಆ ಟೈಮ್ದಾಗ ಒಂದು ಅಗದ ಮಾಡ್ಯಾನ.
ಹೌದಲ್ಲ. ಏನ್ ಮಾಡ್ಯಾನು?
ನವಗ್ರಹಗಳನ್ನ ಎಲ್ಲ ತಗಂದ ಪೆಂಟುಣಿಗೆ ಮಾಡಿ ಏರ್ತಿದ್ದ
ಹೌದವ.
ಅದು ರಾವಣ.
ಅದು ರಾವಣ.
ಹೌದಲ್ಲ.
ಮತ್ತಿನ ಹಿರಣ್ಯ ಕಶ್ಯಪ ಅಷ್ಟ ದಿಕ್ಕು ಪಾಲಕರನ್ನ ಎಲ್ಲ ತನ್ನ ಬಂದಿಖಾನೆದೊಳಗೆ ಒಗದಿದ್ದ.
ಏನ್ ಮಾಡ್ತಿದ್ರು? ಹೌದಲ್ಲ.
ಎದಕ್ಕೆ ಹೇಳು?
ಎದಕ್ರಿ?
ವಿಷ್ಣುನ ವಧ ಮಾಡು ಸಂಬಂಧ ಅಷ್ಟು ದಿಕ್ಕ ಪಾಲಕರನ್ನೆಲ್ಲ ತಂದ ಬಂದಿಖಾನೆದೊಳಗದಿದ್ದ.
ಹೌದು.
ಅಷ್ಟು ದಿಕ್ಕ ಪಾಲಕರೊಳಗೆ ಯಮರಾಜ ಅನ್ನೋ ಒಂದು ದಿಕ್ಕದ ಪಾಲಕರನದಾನ.
ಹಾ. ಹೌದವ.
ಅಷ್ಟು ದ ಎಂಟು ದಿಕ್ಕ ಪಾಲಕದೊಳಗೆ ಯಮರ ಯಮಧರ್ಮ ಸಹಿತ ಒಂದು ದಿಕ್ಕಿನ ಪಾಲಕದಾನ.
ಹಾ. ಅದಲ್ಲ ಅದಲ್ಲ.
ಅವನ್ ಸಹಿತ ಯಾವ ಹಿರಣ್ಯ ಕಶ್ಯಪ ಸಹಿತ ಬಂದಿಖಾನೆದೊಳಗೆ ಹೋಗದಿದ್ದ.
ಹೌದು.
ಏನೋ ನಮಗ ತಿಳಿದಟ್ಟು ಹೇಳಿ ಭಾಗವಜ.
ಖರೆ ಐತಲ್ಲ.
ಈಗ ಒಂದು ಮಾತು ಕೇಳ್ಯಾರಿ,
ಏನಂತ್ರಿ?
ಯಾವ ಕೃಷ್ಣ ಪರಮಾತ್ಮ ಕೊರವಂಜಿಯಾಗಿ ಬಂದಾಗ ಸತ್ಯಭಾಮಿ ಯಾಕೆ ಕೂನ ಕೂನ ಹಿಡ್ದಿಲ್ಲ ಅಂತ ಹೇಳಿದೆ ಅಜ್ಜಾನಿ?
ಹ ಏ ಹೇಳ್ಯಾರಲ್ಲ, ಸತ್ಯವಾದ ಮಾತಿದು.
ಸತ್ಯಭಾಮಿ ಕೂನ ಹಿಡಿಬೇಕಾಗಿತ್ತು, ಹಿಡದೇ ಇಲ್ಲ ನೀವು. ನಿನ್ನ ಗಂಡನ ಹೆಂಗೆ ಕೂನ ಹಿಡ್ದಿಲ್ಲ ಅಂದಿ?
ಹೌದಲ್ಲ.
ಬಾಗಪ್ಪಜ್ಜ ಕೂನ ಹಿಡ್ದಾಳಾಕಿ.
ಹಿಡ
ದೂತಿ ಹೇಳ್ತದ, ಏ ಕೊರವಂಜಿ, ನಮ್ಮ ಮನ್ಯಾಗ ರಾಣಿ ಬಾ ಅಂದಾಳ್ ನಿನಗ ತಂದಾಗ ಇವ ಬಂದ ಕೊರವಂಜಿಯಾಗಿ ಬಂದ ನಿಂತಿ ಹೊರಗ ಬಾಗಲಾಗ ಒಂದು ಗಂಡು ಕೂಸಿನ ತಗೊಂಡ ಮೈ ತುಂಬ ಸೀರೆ ಉಟ್ಟಿದ್ದ, ಅಲ್ಲಿಗಿಲ್ಲಿ ಕುಬಸ ತೊಟ್ಟಿದ್ದ, ಕೆಟ್ಟ ಮಾಡಿ ಬಂದ.
ಏನಂತ? ಹ. ಹೌದಲ್ಲ. ಹ್ಞೂ, ತಲೆ ಮೇಲೆ ಒಂದು ಬುಟ್ಟಿ ಇಟ್ಕೊಂಡು ಮತ್ ಹಾ ಹುಟ್ಟಿದ್ದು ಮತ್ ಹಾಡ್ಕೊತ ಬಂದಾನ. ಹಾ ಬಂದು
ಇವ ಕೊರವಂಜಿ ಆದಂಥ ಕೃಷ್ಣ ಒಂದು ಮಾತು ಹೇಳ್ದ, ನಾನು ನಿಮ್ಮ ಸತ್ಯಭಾಮ ರಾಣಿ ಕರ್ದಾಳ ಒಳಗೆ ಬರ್ತಾನಿಲ್ಲ ನಂಗಿಲ್ಲ, ನನ್ನ ಕಾಲು ತೊಳೆದ ಒಳಗೆ ಕರ್ಕೊಂಡ್ರ ಬರ್ತಾನೆ, ಇರ್ಲಿಕ್ಕೆ ಬರಂಗಿಲ್ಲ.
ಏನಂತ? ಹೌದಲ್ಲ. ಹೌದು ಹೌದ.
ಹಾ, ನನ್ನ ಕಾಲು ತೊಳಿಬೇಕ, ಕಾಲು ತೊಳೆದ್ರ ಅಟ್ಟ ಒಳಗೆ ಬರಕ್ಕಿರ್ಲಿಕ್ಕ ಬರಂಗಿಲ್ಲ ಅಂದಳಕಿ.
ಮುಂದೆ ಏನಾಯ್ತು ತಂಗಿ? ಹೌದಲ್ಲ. ಅಂದಾಗ
ಈಕೆ ಸತ್ಯಭಾಮಿ ಅಂದಳು, ಕೃಷ್ಣ ಪರಮಾತ್ಮಾಗ ಪಟ್ಟದ ರಾಣಿ ಅದನ್ನೇ ಎಂಟು ಮಂದಿ ಒಳಗೊಬ್ಬಾಕಿ, ಈ ಕೊರವಂಜಿ ಕಾಲು ತೊಳಿಲಿ ಹಾನ ಅಂದಳು.
ಏನಂತ? ಹೌದಲ್ಲ. ಹೌದು.
ಅವಾಗ ಅಂದವ, ಕಾಲ ತೊಳೆದ್ರ ಒಳಗೆ ಬರಕ್ಕಿರ್ಲಿಕ್ಕ ಬರಂಗಿಲ್ಲ ಅಂದಾಗ ಯಾವಾಗ ಕಾಲ ತೊಳಿಲಕ್ ಹೋದಳಲ್ಲ ಸತ್ಯಭಾಮಿ, ಕಾಲ ಮ್ಯಾಗ ಕೈ ಆಡಿಸ್ಲಾಕತ್ತಳು, ಕಾಲಾಗಿರುವಂತ ಪದ್ಮ ಹತ್ತಕಿಗೆ.
ಹಾ ಹಾ. ಹೌದು ಹೌದಲ್ಲ. ಏನಾಯ್ತವ? ಹೌದು. ಹ್ಮ್, ಹೊಳಿತ ಥಳ ಥಳ ಥಳ.
ಹೌದು,
ಕೃಷ್ಣ ಪರಮಾತ್ಮನ ಕಾಲಾಗಿನ ಪದ್ಮ ನೋಡಿಕಿಸಿಂದ ಕಂಡಿಡ್ದಾಳ, ಇವ್ ನನ್ನ ಗಂಡದಾನ ಅಂತ ಹೇಳಿ.
ಹೌದಿಲ್ಲ?
ಆಕೆ ಗಂಡ ಕ ಏನ ಕೂನ ಹಿಡ್ದಿಲ್ಲ ಅಂದಿ, ಕೂನ ಹಿಡ್ದಾಳ್ರಿ ಆಕೆ.
ಹಾ ಹಾ ಹೌದು ಹೌದು.
ಕೂನ ಹಿಡ್ದ ಅವಾಗ ಅಂದ್ರೆ, ಏ ದೂತಿ, ಇವ ನನ್ನ ಗಂಡ ಇದ್ದದ ಖರೆ.
ಹಾ ಹೌದಿಲ್ಲ?
ಬೇರೆ ಕಾಣಕತ್ತ.
ಅವಾಗ ದೂತಿ ಒಂದು ಮಾತಂದತಿ ಅಲ್ಲಿ, ಯಾನ ಸೀರ್ಯಾರ ಮೇಲೆ ಸೀರ್ಯಾರು ಮನಸ್ಸು ಮಾಡ್ರ ಗಣಸರಲ್ಲಿ ಹೋಗುದತ್ತ ಆ ಮಾತಿಗೆ ಬಂದೈತಿ ನೋಡದು.
ಏನಂತ? ಹೋರಿ ನೀವು ಎಲ್ಲ ದುಬೈಕ್ ಗಂಡಸರು, ದುಬೈಕ್ ಹೋರಿ ನೀವು.
ದುಬೈಕ್ ಬೇಡ, ಮದರಿ ಕಳ್ಸ್ರಿ ಇವ್ರು ನಾಲ್ಕು ಮಂದಿನ ಆ ಕಡೆ ಹೋಗ್ಲಿ.
ಮದರಿ ಕಳ್ಸುರ ಮದರಿ ಹೋಗುತ್ತ.
ಮದರಿ ನಮ್ಮ ಕೈಯಾಗ ಸಿಕ್ಕ ಒದರಿ ಓಡಿ ಹೋಗಿ ಬೆದರಿ, ಎಲ್ಲಿ ತೆಗ್ದಿದ್ದನ ಕುದುರಿ.
ಹೌದು ಹೌದು.
ಹೌದಾ?
ಹಂಗ ನೀ ಬಾಕಳು ಸುಡು ಸುಡು ಚಾಕ್ ಅವ್ರಿಗೆ ಇನ್ನಟ್ಟಿನ ಹೊತ್ತು ಹೊಂಡ್ಲಾಕ ಬಂದೈತಿ. ಹಳ್ಳ ದಂಡ್ಯಾಗ ತಂದು ಹಚ್ಚೇರಿ ನಡುಗ ಹತ್ತಿದ ಒಳಗ.
ಹೌದು ಹೌದಲ್ಲ.
ಅದಕ್ಕೆ ಇರಲಿ.
ಹಾ
ಸತ್ಯಭಾಮ ಇದ್ದಕ್ಕೆ ಕೂನ ಹಿಡ್ದಾಳ ಗಂಡನ ಕಾಲಾಗಿನ ಪದ್ಮ ನೋಡಿ.
ಹೌದು.
ಇದು ಬರೋಬರಿ ತಂಗಿ.
ಇದು ಒಂದೇ ಮಾತ.
ಹಾ ಹಾ
ಮತ್ತ ಇನ್ನೊಂದು ಮಾತು ಕೇಳಿದಿವ್ರು ನಾವು,
ಮತ್ತೇನಂತ ಕೇಳಿದ್ದೇವ ನಾವು?
ಕೃಷ್ಣ ಪರಮಾತ್ಮಾಗ ಯಾರು ಸೀರೆ ಕೊಟ್ಟಾರತ್ ಕೇಳಿನ.
ಏ ಕೇಳಿದ್ದೇವ್ರಲ್ಲ.
ತರಕಾರಿ ಹರಿ ಅದು.
ತರಕಾರಿಲ್ಲ
ಹಾ ಹಾ
ಹಾ
ಇರ್ಲಿ, ಅವ್ರದ್ದು ಅವ್ರ ಸಂಗಾಟ ಇರ್ಲಿ.
ಹಾ ಎಲ್ಲಿಗೆ ಬಂದಾರಿ ಸಿದ್ಧ?
ಈಗ ಎಲ್ಲಿಗೆ ಬಂದಾರು? ಸಿದ್ಲಿಂಗ ಮಹಾರಾಜ
ಹಾ ಇಲ್ಲಿಗೆ ಬಂದಾರ ಈಗ ಚರಿತ್ರೆ ಆಡ್ಯಾರ.
ಚರಿತ್ರೆ ಚರಿತ್ರೆ ಬಂದು ಹಚ್ಚಾರಿ.
ಚರಿತ್ರೆಗೆ ಬಂದು ಹತ್ಯಾರ.
ನಾವು ಹೋಗುನು ಅವ್ರಂಗ.
ಅದಕ್ಕೆ ದೈವದ ಅಪ್ಪಣೆ ತಗೋಬೇಕಾಗ್ಯದ ರೀ.
ಹಾ ಅಪ್ಪಣೆ ತಗೊಳ್ಳಲ್ಲ,
ಚರಿತ್ರೆ ಹಿಡಿ ಅಂದ್ರೆ ಅಂದ್ರೆ ರೀ ನಾವು ಒಂದು ಖ್ಯಾಲಿ ಚರಿತ್ರೆ ಹಿಡಿತೀವಿ, ವಾದಿ ಹೋಗ್ಲತ್ತೀರಿ.
ಹಿಡಿತೇವ್ ಇದ ಹೋಗ್ಲಿ.
ಹಾ ರೀ,
ಹ್ಮ್
ಆ ಕಡೆ ಹೋಗೋಣ್ರಿ.
ನೀರ್ ನೀರಕಾರ ಆಚೆ ಕಡೆ. ಹಾ
ಈಗ ಎಲ್ಲಿ ಬಿಟ್ಟಿದ್ದೀರಿ ಪದ?
ಎಲ್ಲಿಗೆ ತಂದ್ರೆ ಹಚ್ಚಿದ್ದೇವ್ರಿ?
ಆಗೋ ಇಲ್ಲ ಅಂತ ಈಗೋ ಇಲ್ಲ ಅಂತ ಸುಳ್ಳ ಯಾಕೆ ಹೇಳ್ತಿ?
ಹೌದು ಹೌದಲ್ಲ.
ನಿರಾಕಾರ ನಿರಗುಣದ ಅಚ್ಚಿ ಕಡೆ ಇದ್ದಾಳ ಆದಿಶಕ್ತಿ ಪದ ಇಟ್ಟು ಬಂದಿದೀವಿ ನಾವು.
ಹೌದು ಇಟ್ಟು ಇಟ್ಟಿದ್ದೇವ್ರಲ್ಲ.
ಅದರ ಜವಾಬ ಬಾಗಪ್ಪ ಜ ಪದ್ಯದೊಳಗೆ ಏನೇನೋ ಮಾಡ್ಕೋತ ಬಂದ್ರ ಅವ್ರು.
ಹಾ
ನಿರಾಕಾರಕ್ಕೆ ಹೋಗಿ ಮುಟ್ಟಿಲ್ರಿ ಬಾಗಪ್ಪ ಅದು ಅಂತರಾಗ್ಯದ ರೀ.
ಎಲ್ಲ ಹೌದು ಹೌದು.
ಈಗ ಪರಮಾತ್ಮದಿಂದ ಸೃಷ್ಟಿ ಉತ್ಪನ್ನ ಆಗೈತಿ ಅಂತ ನೀವು ಹೇಳ್ಕೊತ ಬಂದರಿ.
ಈಗ ಹಾ ಹೇಳ್ಕೊತ ಬಂದ್ರಲ್ಲ.
ಶಕ್ತಿದಿಂದ ಸೃಷ್ಟಿ ನಿರ್ಮಾಣ ಆಗೈತಿ ಅಂತ ನಂದ ವಾದ ಐತಿ.
ಹೌದು ಬರೋಬರಿ ಐತಲ್ಲ. ಹಾ
ಆದಿಯುಗ ಹಿಡದ ಆದಿಶಕ್ತಿ ಇದ್ದ
ಹೌದಾ?
ಏ ಓದಿಯ ನೋಡ ವೇದ್ಯನ ಗೊಟ್ಟ, ವಾದ ವಿವಾದ ನಡೆಸೇದಿ ಆಡಮೋಟ, ಇಂಥ ಗಂಡ ಹಾಡಂಗ ನೋಡಿನಿ ಘಟ್ಟ.
ಅಡಮೋಟ ಘಟ್ಟ
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ
ಹೌದಾ?
ಏ ಬಲ್ಲವ್ರ ಅಂತಾರ ಆಡಮುಟ್ಟ ಕೇಳ ಕಿವಿ ಕೊಟ್ಟ.
ಆಗ ಆಗ.
ಏ ಬಲ್ಲವ್ರ ಅಂತಾರ ಅಡಮುಟ್ಟ ಕೇಳ ಕಿವಿ ಕ್ವಾಟ.
ಅಡಮೋಟ ಕೇಳ ಕಿವಿ ಕ್ವಾಟ ಗಿಯಾಗ ಗಾಗಿಯಾಗ
ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ
ಹುಟ್ಟಿದಾನೋ ಹೌದು
ಏ ಪಾರ್ವತಿ ಮಗನಾದ ನೀಲಕಂಠ.
ಕಂಠ
ಪರಶಕ್ತಿ ರಚಸ್ಯಾಳ ದಿಕ್ಕಗಳ ಎಂಟ.
ಎಂಟ
ಕತ್ತಿ ಗೊತ್ತ ಇಲ್ಲದ ತಗಿ ಬ್ಯಾಡ ತಂಟ, ತಗಿ ಬ್ಯಾಡ ತಂಟ.
ಎಡ ತಂಟ ಎಡ ತಂಟ
ಏ ಹರದಿ ಹೃದಯದಿ ಹರ ಜನಸಿದ್ದ ಖಾರೆ.
ಏನಾಯ್ತವಾ?
ಏ ನಿನಗೇನ ಗೊತ್ತದು ಗರ್ವೇ ಕೇಳ ಕಿವಿ ಕ್ವಾಟ.
ತಂಟ ಕೊಟ್ಟ ಆಗ ಗಾಗಿಯಾಗ
ಏ ನಿನಗೇನ ಗೊತ್ತದು ಗರ್ವೇ ಕೇಳ ಕಿವಿ ಕ್ವಾಟ.
ವಾಡ ಕಿವೆ ಕೊಟ್ಟ ಆಗ ಗಾಗಿಯಾಗ
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ.
ಹುಟ್ಟಿ ಬಂದ
ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ.
ನಾರಾಯಣ ಹುಟ್ಟಿ ಬಂದ ನಾರಾಯಣ ಹುಟ್ಟಿ ಬಂದ.
ನಾರಾಯಣ ಹುಟ್ಟಿ ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿಯ.
ಹುಟ್ಟಿ ಬಂದ ಹಡಿ
ಏ ಶಕ್ತಿ ಪುರಾಣ ಹಿಂಗ ಬರದೇಟ.
ಬರದೇಟ
ಆಕಿದಿಂದ ಬ್ರಹ್ಮ ಅದು ಪ್ರಕಟ.
ಕಷ್ಟ
ಅಖಿಲ ಸಕಿಲ ಓದಿ ನೋಡ ಜಟ್ಪಾಟ.
ಪಾಠ.
ಏ ನಾರಿ ಮಣಿಯಿಂದ ಸಾವಿರದ ಎಂಟ ಬ್ರಹ್ಮಾಂಡ.
ಮತ್ತೇನಾಯ್ತವ?
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳೋ ನೀ ಸ್ಪಷ್ಟ.
ಬರದೇಟ ಕ್ವಾಂಟ ಆಗ ಗಾಗಿಯಾಗ
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳ.
ಬರದೇಟ ನೀ ಬಷ್ಟ ಆಗ.
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ
ಬಗಲಾಗ ಬಗಲ ತಾಯಿ ಬಗಲಾಗ
ಕೂಡಿ ಉಂಡಾರ್ ಒಂದೇ ಆಗಲಾಗ.
ಅಗಲಾಗ ಆಗ ಗಾಗಿಯಾಗ.
ತೆತ್ತಿಸ್ ಕೋಟಿ ದೇವತೆಯರೆಲ್ಲ ತಗಲಿ ಅರ್ಥ ಆಯ್ತು.
ತ್ವಗಲಾಗ ತ್ವಗಲ ತಾಯಿ ತ್ವಗಲಾಗ
ಅಗಮ ನಿಗಮ ಭೂಗೋಲ ತ್ವಾಗಲಾಗ
ಲಾಗ ಹಾಗೆ ಆಗ ಹಾಗೆ ಆಗ
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ ಇಟ್ಟಾರ.
ಮ್ಯಾಲ ಮ್ಯಾಗ ತಲೆ ಮ್ಯಾಲ ಎಟರ್ ತಲೆ ಮ್ಯಾಲ
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗಲ.
ಲಾಗ ಹಾಗೆ ಆಗ ಹಾಗೆ ಆಗ.
ಆ ಏನ್ ಹೇಳತ್ಯಾರು?
ಏನ್ ಹೇಳ್ತಾರ ತಂಗಿ?
ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕೆ ಓದಿ ನೋಡವೇ ದಿನ ಗುಟ್ಟ, ವಾದ ವಿವಾದ ನಡೆಸೇದಿ ಆಡಮುಟ್ಟ.
ಹೌದವ. ಅಡಮುಟ.
ನಿಮ್ಮಂತ ಗಂಡ ಹಾಡಂಗ ನೋಡಿ ನೀ ಘಟ್ಟ.
ಹೌದಲ್ಲ.
ಅನ್ನಾದಿ ಕಿಣ್ಣ ಆದಿಶಕ್ತಿ ಕಮ್ಮಿ ಅಂದ್ರ ಬಲ್ಲವ್ರ ಅಂತಾರ ಅಡಮುಟ್ಟ.
ಅಡಮುಟ.
ಕೇಳು ನೀ ಸ್ಪಷ್ಟ.
ಹೌದು ಹೌದಿವ.
ಆ ಅದಕ್ಕೇನ್ ಹೇಳ್ತಾರು?
ಖರೆ ಐತಲ್ಲ. ಏನಂತ ಹೇಳ್ತಾರೋ?
ಪರಮಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹೌದು, ಮಾತು ಖರೆ ಐತಲ್ಲ.
ನಮ್ಮ ಅದಾವ ಇವು ಜನ ಗ್ರಂಥ ಲೇಖಿ ಸಮೇತ.
ಹೌದ್ರಿ.
ಯಾರ ಸಾವಳಿಗೆ ಮಮ್ಮದ ಸಾಬ್ರ ಮಾಡಿರುವಂತ ಪದ ಇವ.
ಹೌದು ಮಮ್ಮ. ಹೌದು ಹೌದಿವ.
ಪರಮಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹುಟ್ಟ್ಯಾನ.
ಪಾರ್ವತಿ ಮಗನಾದ ನೀಲಕಂಠ.
ನೀಲಕಂಠ.
ಯಾವಾಗ ನೀಲಕಂಠ ಈ ಕಡೆ ವಿಸ ಕುಡ್ದ ಬಳಕ ಸಾಯುವಂತ ಮನುಷ್ಯನ ಯಾವ್ದ ಸಂರಕ್ಷಣೆ ಮಾಡ್ತದಲ್ಲ ಅದಕ್ಕೆ ಆಕಿನ ತಾಯಿ.
ಹೌದು ಹೌದಿವ. ಹಾ. ಖರೆ ಐತಲ್ಲ.
ಪರಮಾತ್ಮ ವಿಸ ಕುಡ್ದ ಕೂತ ಧಗಿ ಬಿಟ್ಟತು.
ಹೌದವ.
ಏನ ಗ ಹೊಟ್ಟೆಯಾಗಿ ಇಳದ್ರ ಗಂಟ್ಲಾಗ ಗಂಟ್ಲ ಹೋಗಿ ಹೊಟ್ಟೆಯಾಗಿ ಇಳದ್ರ ಸಾಯ್ತದ ಬಾ ಅಂತೇಳಿ ಓಡಿ ಹೋಗಿ ಗಂಟ್ಲ ಹಿಡ್ದಳ.
ಹಾ. ತಾಯಿ.
ಏನಾಗ್ತದೆ ಅವಾಗ?
ಯಾವಾಗ ಗಂಟ್ಲ ಹಿಡ್ದಳ ನೋಡ, ವಿಸ ಒಳಗ ಉರುಪು ಬಿಟ್ಟ ಗಂಟ್ಲದಾಗಿನ ಸದ್ದ ಈಗ ಒಂದು ದಗದಾಗ್ತದ್ರಿ.
ಹಾ. ಹೆಂಗ್ರಿ?
ಇದೊಂದು ನಳಿ ಐತಿ ನೋಡ ಗಂಟ್ಲದ ಅಂದ.
ಏ ಗಂಡಸ ಮಕ್ಕಳಿಗೆ ಐತಲ್ಲ.
ಆದ ಗಣ ಮಕ್ಕಳಿಗೆ ಅಟ್ಟ ಎತ್ತರ ಐತಿ, ಹೆಣ್ಮಕ್ಳಿಗಿಲ್ಲ.
ಇಲ್ಲ.
ಗಣ ಮಕ್ಕಳಿಗೆ ಅಟ್ಟ ಯಾಕೆ ಎತ್ತರ ಬಂದತಿ?
ಹೌದು ಹೌದು.
ಸತ್ತು ಹೋಗ್ತತಿ ಬಾ ಅಂತ ಹೇಳಿ ಓಡಿ ಹೋಗಿ ಗಂಟ್ಲ ಹಿಡ್ದಳ.
ಹೌದಲ್ಲ.
ಯಾವಾಗ ಗಂಟ್ಲ ಹಿಡಿದಳು, ಗಂಟ್ಲಾಗ ವಿಸ ಜಮಾ ಆತು, ನೀಲಕಂಠದ ಹೆಸರು ಬತ್ತ.
ಅವಾಗ ನಾಮ ಬತ್ತು.
ನಿನ್ನ ಜೀವ ಉಳಿಸ್ಯಾಳ ಅಂದ್ರೆ ನಿನಗ ತಾಯಿ ರೂಪ ತಾಳ ಹೇಳಲ್ಲಿ.
ಹೌದು ಹೌದು.
ಹೆಣ್ತಿ ಏನು ಎನಿ ಟೈಮ್ ಹೆಣ್ತಿ ಆತಾಳನ?
ಇಲ್ಲ.
ಸೋಮ ಲೈಟ್ ಬಂದ ಮಾಡಿ ಆರಿಸ್ಕೊಡ್ದ ಅಟ್ಟ ಹೆಣ್ತಿ ಎನಿ ಟೈಮ್ ಆಕಿ ಹೆಣ್ತಿ ಅಲ್ಲ.
ಇಲ್ಲ, ಅಕ್ಕ ತಂಗಿ ಬಾಳ ಐತಳ.
ಅಕ್ಕ ತಂಗಿ ನೋಡು, ಮೋಹದಲ್ಲಿ ಮಗಳಾದಕಿನೂ ಆಕಿನ, ಮದನದಲ್ಲಿ ಸತಿ ಆದಕಿನೂ ಆಕಿನ.
ಹಾ ಹಾ. ಹೌದು. ಆಕಿನ.
ನಾಲ್ಕು ಮಂದಿ ದೋಸ್ತರೊಳಗೆ ತಿರುಗಾಡ್ಲತ್ತಿ ಅಂದ್ರೆ ನಿನಗೆ ಅಕ್ಕ ತಂಗಿ ರೂಪ ತಾಳಕಿನೂ ಆಕಿನ.
ಹೌದವ.
ನಿನಗೆ ಅಗಲ ನೀಡಿ ಕೊಡುವಂಥ ಟೈಮ್ದೊಳಗೆ ತಾಯಿ ಆಗಕಿನೂ ಆಕಿನ.
ತಾಯಿ ಆದಕಿನ ಆಕಿನ.
ಹೊರಗೆ ದೇನೇ ಮಾಡ್ಕೊಂಡು ಬಂದ ಆಕಿ ಮುಂದೆ ಕಾಗಾಳಿ ಹೇಳ್ತಿರ್ತಿ, ಅಪ್ಪನ ರೂಪ ತಾಳಕಿನೂ ಆಕಿನ.
ಹೌದವ.
ಸೋಮ ಒಂದು ಗಳಿಗೆ ಹೆಣ್ತಿದ, ಎನಿ ಟೈಮ್ ಹೆಣ್ತಿ ಅಲ್ಲ.
ಹಾ. ಹೌದು ಹೌದಲ್ಲ. ಇಲ್ಲ.
ಹಂಗ ಬಾಗಪ್ಪಜ ಶರಾಯಣ ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ.
ಹೌದು ಹೌದು. ಹಾ. ಬಂದಲ್ಲ, ಬಂದಿದ್ ಖರಿ.
ಆಕಿದಿಂದ ಬ್ರಹ್ಮ ಅದು ಪ್ರಕಟ. ಆಕಿಲ ಸಕಿಲ ಓದಿ ನೋಡ ಝಟ್ಪಟ್ಟ.
ಪ್ರಕಟ ಜಟಪಟ ಖರಿ.
ಪ್ರತಿ ಒಂದು ವಿಷಯಕ್ಕೂ ಪ್ರತಿ ಒಂದು ಗ್ರಂಥ ಅದಾವ ಇವ.
ಹೌದವ.
ಅದಕ್ಕೇನ್ ಹೇಳ್ತಾರೋ, ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ ಬಗಲಾಗ, ಕೂಡಿ ಉಂಡಾರ ಒಂದೇ ಆಗಲಾಗ.
ಏನಂತ? ಬಗಲಾಗ ಬಗಲಾಗ ಅಗಲಾಗ.
ತೆತ್ತೀಸ್ ಕೋಟಿ ದೇವಾನ ದೇವತೆಯರ ತಗಲ್ಯಾರ ತಾಯಿ ತೊಗಲಾಗ.
ಹೌದು ಹೌದೇವ, ಮಾತ್ ಮಾತ್ ಖರೆ ಐತಲ್ಲ.
ಎಲ್ಲಿ ತಾಯಿ ತೊಗಲದೊಳಗೆ ಹೆಂಗ
ಹೆಂಗ್ರಿ?
ಈ ಅರವತ್ತಾರು ಕೋಟಿ ದೈತ್ರಿದ್ರು, ಮೂವತ್ತ ಮೂರು ಕೋಟಿ ದೇವತ್ಯಾರಿದ್ರು.
ಹೌದು.
ಈ ದೈತ್ರಲ್ಲಿ ಒಂದು ಏನೋ ಸೊಕ್ಕ ಬಂದಿತ್ತ.
ಹೆಂಗ್ರಿ?
ಇವರು ಮೂವತ್ತ್ ಮೂರು ಅದಾರು, ನಾವು ಅರವತ್ತಾರು ಅದೀವಿ, ಅವ್ರಕ್ಕೆ ಡಬಲ್ ಅದೀವಿ ನಾವು.
ಹೌದಲ್ಲ.
ದೇವಲೋಕಕ್ಕೆ ಹೋಗಿಸಿಂದ ದೇವಲೋಕದಾಗಿನ ದೇವತ್ಯಾರನ್ನೆಲ್ಲ ಹೊಡೆದ ಬಡದ ದೇವಲೋಕ ಬಿಡಿಸಿ ಹೊರಗೆ ಹಾಕಿ ದೇವಲೋಕ ನಾವ ಆಳ್ಬೇಕು ಅನ್ನುವಂಥ ಆಸೆ ತೊಟ್ಟಿದ್ರು.
ಹಾ ಹೌದು ಹೌದು. ಬಾ ಮುಂದೆ ಹೆಂಗ್ರಿ?
ಅಲ್ಲಿ ಒಂದು ದಗದಾತ ಎಲ್ಲ ಅವ್ರು ಯಾರಂದ್ರು, ಇವ್ರೇ ಅರವತ್ತಾರು ಕೋಟಿ ಇದಾರೆ, ನಾವ್ರೇ ಮೂವತ್ತ್ ಮೂರು ಕೋಟಿ ಇದೀವಿ.
ಹಾ ಏನಂತ? ಹೌದಲ್ಲ. ಹೌದು.
ಇಬ್ಬಿಬ್ಬರು ಬಂದು ನಮಗೆ ಒಬ್ಬೊಬ್ಬರಿಗೆ ಗಂಟು ಬಿದ್ರೆ ನಾವು ಉಳಿಯಂಗಿಲ್ಲ.
ಹೌದಲ್ಲ.
ಆದಿಶಕ್ತಿ ಹೋಗಿಕ್ಕಿ ಪಾದಕ್ಕೆ ಬಿದ್ದ ಶರಣಾಗಿ ನಮ್ಮ ಜೀವ ಕಾಯ್ಕೊಂಡು ಅಂದ್ರ.
ಹೌದು ಹೌದು.
ಸೂರ್ಯ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ ಇದ್ದ, ಗರುಡ ಇದ್ದ, ಈ ನಾನಾ ಥರ ದೇವತ್ಯಾರ ಇದ್ದು, ಎಲ್ಲ ಗಂಡ ದೇವ್ರಿದ್ದು ಕರೆ ಮುಕ್ಕುಳಿ ಕಾಲಚ್ಚಿ ಓಡ್ಲಕತ್ರ.
ಹೌದ. ಬಹಳ ಮಂದಿ ಇದ್ರವ. ಹೌದು ಹೌದಲ್ಲ.
ಓಡ್ರಿ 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 ಎಲ್ಲಿ ಆದಿಶಕ್ತಿ ಮುಂದೆ ಹೋಗಿ ಕಾಲಿಗೆ ಬಿದ್ದು ಕೇಳ್ತಾರ, ವಾ ನಿನ್ನ ಉಡಿಯಾಗ ಬಿದ್ದದಿವು, ನಮ್ಮನ್ನ ಕಾಪಾಡೋದಗದ ನಿಮ್ಮದೈತಿ, ಏನು ಮಾಡ್ತಿ ಮಾಡಂದಾಗ ಅವಾಗ ಆದಿಶಕ್ತಿ ಹೇಳ್ತಾಳ, ನೋಡಪ್ಪ ಹೊಟ್ಟಿಲೆ ಹುಟ್ಟಿದ ಬಿಡ್ತನ ಕರೆ ಬೆನ್ನಿಗೆ ಬಿದ್ದದ ಬಿಡಂಗಿಲ್ಲ ತಿಳ್ಕೊಂಡು.
ಎಲ್ಲಿಗೆ? ಶರಣಾಗಿ ಕೇಳ್ತಾರ. ಏನಂತ? ಹೌದಲ್ಲ. ಹೌದಲ್ಲ. ಏನಂತ? ಹೌದ.
ಅವಾಗ ಹೇಳ್ತಾಳು, ನಾವೊಂದು ಆಕಳಾಗಿ ನಿಂದಿರ್ತಾನೆ, ನಾನು ಒಂದು ಆಕಳಾಗಿ ನಿಂದಿರ್ತನೋ, ನೀವು ಎಷ್ಟು ದೇವತ್ಯಾರದಿರಿ ಬಂದು ನನ್ನ ಹೊಟ್ಟಿ ಒಳಗೆ ಅಡಕ್ಕಾಗ್ರಿ.
ಏನಂತವ? ಹೌದ. ಹೌದು. ಆಗರಿ, ಖರೆ ಐತಿ.
ಅವಾಗ ಎಲ್ಲ ದೇವತ್ಯಾರ ಬಂದ ಒಬ್ಬೊಬ್ಬರು ಒಬ್ಬೊಬ್ಬರು ಬಂದು ಒಂದೊಂದು ಸ್ಥಾನ ಹಿಡ್ಕೊಂಡು ಕೂತ್ರ.
ಹೌದಲ್ಲ.
ತ್ವಾಡೆ ದೇವತ ದೇವರುಗಳಲ್ಲಿ ಕಾಲಿನ ಕುರದಾಗ ಕೂತ್ರ, ತ್ವಾಡೆ ಪ ತ್ವಾಡೆ ದೇವ್ರ ಮೊಳಕಾಲ ಪಟ್ಟ್ಯಾಗ ಕೂತ್ರ, ತ್ವಾಡೆ ದೇವ್ರ ಹಣ್ಯಾಗ ಕೂತ್ರ, ದ್ವಾಡೆ ದೇವ್ರ ಕೋಡಿನ್ಯಾಗ ಕೂತ್ರ, ಎಲ್ಲ ಕಡೆ ಕೂತ್ರ.
ಕೂತ್ರಲ್ಲ. ಹೌದ. ಹೌದು ಹೌದು. ಕೂತ್ರಲ್ಲ.
ಖರೆ ಲಾಸ್ಟ್ ಬಂದು ಉಳ್ದಕ್ಕೆ ಒಬ್ಬಾಕಿ ಉಳಿದಳು, ಲಕ್ಷ್ಮಿ ಒಬ್ಬಾಕಿ ಉಳಿದಳು.
ಯಾರೀ?
ಬಂದು ಕೇಳ್ತಾಳ, ತಾಯಿ ನನಗ ಜಾಗ ಎಲ್ಲಿ ಅದವ, ನಾ ಎಲ್ಲಿ ಕುಂಡ್ರಲಿ ಅಂದಾಗ ಅವಾಗ ಹೇಳ್ತದ ಆಕಳ, ಎಲ್ಲಾರು ಕಾಮನ ಜಾಗ ಹಿಡ್ಕೊಂಡು ಕೂತಾರ, ಹಿಂದ ನನ್ನ ಮಲಮೂತ್ರ ಬರೋ ಜಾಗ ಯಾರು ಹಿಡ್ದಿಲ್ಲ, ಅದೊಂದು ಕುಲ್ಲ ಬಿಟ್ಟಾರ, ಅಲ್ಲಿ ಜಾಗ ಐತಿ ಕುಂಡ್ರಕ್ಕಿದ್ರ ಕುಂಡ್ರ ಅಂದ್ಬಿಟ್ಳಾಕಿ.
ಏನಂತ? ಏನಂತ ಹೇಳ್ತಾರ್ರಿ? ಹೌದಲ್ಲ. ಹೌದು ಹೌದು. ಹೌದಲ್ಲ.
ಅದಕ್ಕ ಈಗ ಏನು ಮಾಡ್ತಾರೋ, ಮಲ ಮೂತ್ರ ಬರೋ ಜಾಗನ್ಯಾಗ ಲಕ್ಷ್ಮೀ ವಾಸ ಐತಿ ಅನ್ನಂಟ್ಲಿ ಮುಕ್ಕುಳಿ ಪೂಜೆ ಮಾಡ್ತಾರ
ಏನ್ ಮಾಡ್ತಾರಿ? ಏ ಮಾಡ್ತಾರ ಇವ ಬಾಲಿಗೆ ಮಾಡ್ತಾರ ಮಾಡ್ತಾರ ಮಾಡ್ತಾರ.
ಮಾಡ್ತಾರ ಬಾಲಿಗೆ ಮಾಡೋದು ಅದ್ರದಗದು ಬೇರೆ ತಮ್ಮ, ಮುಕ್ಕುಳಿ ಪೂಜೆ ಮಾಡೋದು ಅದು ಬೇರೆ.
ಹಾ ಮತ್ತ ಅದು ಬೇರೆ.
ಹಾ ಅದು ಸುಳ್ಳು ಹೇಳಿದಕ ಕರೆ ಹೇಳಿದಕ ಬಾಲಿನ ಪೂಜೆಗೆ ಅದ್ರದಗದು ಬೇರೆ.
ಹಿಂಗ
ಆದ್ರ ಮುಕ್ಕುಳಿ ಪೂಜೆ ಹಾಕ ಲಕ್ಷ್ಮೀ ವಾಸ ಐತಿ.
ಐತಿ ಐತಿಲ್ಲ.
ಮನಿ ಒಳಗ ಮೈಲಿಗೆ ಆಗಲಿ ಮುಡ್ಚಟ್ಟಾಗಲಿ ಸೂತಕ್ಕಾಗಲಿ ಆಕಳ ಗೋಮಾತ್ರೆ ತಗೊಂಡು ಬಂದ ಮನಿ ಒಳಗೆ ಹೊಡೆದ್ರ ಮೈಲಿಗೆ ಮುಡ್ಚಟ್ಟ ಎಲ್ಲ ಹೋಗ್ತೈತೆ ತಾರ.
ಹಾ ಎಲ್ಲ ಖಲಾಸ
ತೆತ್ತೀಸ್ ಕೋಟಿ ದೇವಾನ ದೇವತೆಯರೆಲ್ಲ ಬಂದು ಆಕಳ ಹೊಟ್ಟಿ ಒಳಗೆ ಹೊಕ್ಕಾರ.
ಹೊಕ್ಕಾರಲ್ಲ.
ಹಾ ಅದಕ್ಕ ಆಕಳ ಪೂಜೆ ನೋಡ ಮನಿ ಶಾಂತಿ ಆಗಲಿ, ಆಕಳನ್ನ ತಗೊಂಡು ಬಂದು ಮನ್ಯಾಗ ಹೋಗಿಸಿ ಹೊರಗೆ ತರ್ತಾರ.
ಹೌದು ಹೌದು. ಹೌದು. ಹೌದವ.
ಮತ್ತೆ ಅದ ಮರಿ ಮದರಿ ಗೂಳಿ ಬಂದಿರ್ತೈತಿಲ್ಲ, ಇದ್ರಾಗ ಹೊಡಿಬೇಕಾಗಿತ್ತು ಗೋಮಾತ್ರಿ.
ಇಲ್ಲ ಹಂಗ ತರ್ಲಾಕ ಬರುದಿಲ್ಲ.
ಇವ್ರ ಇವ್ರ ತ್ಯಾಕ ಬರೇ ಲದ್ದಿನ ತುಂಬ್ಯದ, ಒಳಗೆ ಕೆಲಸ ಇಲ್ಲ, ದೇವ್ರುಗಳು ತುಂಬಿಲ್ಲ.
ಇಲ್ಲ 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 ಇಲ್ಲ.
ದೇವ್ರು ತುಂಬಿದ ಆಕಳ ಹೊಟ್ಯಾಗ, ಲದ್ದಿ ತುಂಬಿದ ಗೂಳಿ ಹೊಟ್ಯಾಗ.
ಹೌದಿಲ್ಲ. ಹುಳಿ ಹೊಟ್ಟೆ.
ಇದು ಸುಮ್ಮ ಹೋಗುದು ನೋಡ್ರಿ ಆ ಕಡೆ ದೂರ.
ಹೌದು.
ಹಂಗ ಆಕಳ ಹೊಟ್ಟಿ ಒಳಗ ದೇವಲೋಕದಾಗ ದೇ ದೈತರ ಕೈಯಿಂದ ದೇವತೆಯರ್ನೆಲ್ಲ ಕಾಪಾಡಿ ಮೆಟ್ಟಿಗಚ್ಚಿ ಬಿಟ್ಟವ್ರ ನಾವ.
ಹೌದಿಲ್ಲ. ಖರೆ.
ನೀವು ಯಾವ್ರು ಮಾಡ್ಯಾರಿ ಗಂಡಾಡವ್ರು?
ಇಲ್ಲ.
ಇವ್ರು ಇದನ್ನ ಮಾಡ್ತಾರ.
ಏನ್ರಿ?
ದ್ರೌಪದ ಆರನೇದವನ ಮೇಲೆ ಮನಸ್ಸು ಮಾಡಿಳು.
ಹಾ ಹಾ
ಭಗಪಜ ಪುರಾಣ ಓದೇನಿ ಅಂತ ಹೇಳಿದಿ.
ಹಾ ಹೇಳ್ಯಾರ್ಲೆ.
ಯಾವ್ದ? ಮಹಾಭಾರತ.
ಹೌದು ಹೌದು.
ದ್ರೌಪದ ಆರನೇದವನ ಮೇಲೆ ಮನಸ್ಸು ಮಾಡ್ಯಾಳಂದಿ.
ಹ್ಞೂ, ಕೀಚಕನ ಮೇಲೆ,
ಏ ಕರ್ಣನ ಮ್ಯಾಲ.
ಕರ್ಣನ ಮೇಲೆ. ಹ್ಞೂ ಹ್ಞೂ.
ಹಾ, ನೀ ತಲಿ ಬಿಟ್ಟದ ನಿಂದು ಬಿ ಅವನ ಸಂಗಟ.
ಇಲ್ಲ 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 ಇಲ್ಲ.
ಅದಕ್ಕ ಕರ್ಣನ ಮ್ಯಾಲ ಮಾಡ್ಯಾಳು ಅಂತ ಹೇಳಿದಿ.
ಹಾ. ಏ ಹೇಳ್ಯಾರ್ಲೆ.
ಇದು ಯಾವಾಗ ಗೊತ್ತಾತು?
ಯಾವಾಗ?
ಏನ್ ನೀವ ಗಂಡ ಹಾಡೋರು ಸೋದ ಮಾಡಿ ತೆಗದ್ರಿ, ಏನ್ ಅಲ್ಲಿ ಯಾವ ದೇವತೆಯಾರು ತೆಗೆದಿದ್ರು?
ಹಾ ಹಾ. ಹೌದು.
ಆಕಿ ಮನಸ್ಸು ಮಾಡ್ಯಾಳ ಕರೆ, ಅದು ಏನೈತೆ ಅದ್ರ ಒಳಗಿನ ಮಲ್ಲು ಗೊತ್ತಿಲ್ಲ, ಇನ್ನ ನಿಮಗ್ ಗೊತ್ತಿಲ್ಲ.
ಇಲ್ಲ. ಗುರ್ತಿಲ್ಲ.
ಆಕಿ ಮನಸ್ಸು ಮಾಡ್ಯಾಳ ಮನಸ್ಸು ಮಾಡ್ಯಾಳ ಯಾವ್ರೆ ಪತ್ತ ತೆಗದ್ರ ನೆಕ್ಕಿದ ಇಲ್ಲ.
ಇಲ್ಲ ಇಲ್ಲ.
ಸ್ವತಃ ಬಾಯಿಲೆ ಒಂದು ಮಾತು ಅಂದಾಳ ಆಕಿ.
ಏನಂತ?
ಯಾವ ಋಷಿ ಅದಾನ ತಂದಿ, ಯಾವ ಋಷಿ?
ಹೌದ. ಯಾರೀ?
ಅದ್ಯಾವ್ದೋ ಋಷಿ ಹೇಳ್ದಪ್ಪ ನನಗೂ ಬಿ.
ಏನಪ್ಪಾ ಗಸಗಸ ಹೇಳಿಬಿಟ್ರು ಅವರು.
ಹಾ, ಗಸಗಸ ಹೇಳ್ರು ಇಲ್ಲ, ಬರೆದಿಟ್ಟನೆ ಅದನ್ನ.
ಬರ್ದಿಟ್ರಿ.
ಹಂಗೆ ಗಡಿತ್ಯಾಕ ವಿಷಯ ಸಿಗ್ತಿರ್ತಾವ, ಬಗದಿ ಬರೆದು ಇಡ್ತಿರ್ತೀವಿ ನಾವು ಇದ್ದಟ್ರೊಳಗ.
ಮತ್ ಮತ್ತೆ ಇದು ಅಲ್ಲದ ಕೇಳ್ಯಾರ್ಲೆ.
ಹಂಗ ಋಷಿ ಹಣ್ಣು ತಿತ್ತಿದತ್ತ ನೀರ್ಲ ಹಣ್ಣ ಮೂರು ವರ್ಷಕ್ಕೊಮ್ಮೆ ಆಗ್ತಿತ್ತ ಕಾಯಿ, ಅದನ್ನ ತಿಂದ ತಪಾಗೈತಿದ್ದ ಅಂತ ಹೇಳಿದೆ.
ಹಾ ಹಾ. ಹೌದು ಹೌದಲ್ಲ. ಆ ಕಾಯಿ. ಹೌದಲ್ಲ, ಹೇಳ್ಯಾರ್ಲೆ.
ಆ ಹಣ್ಣು ಹೋಗಿ ಯಾರು ಹರಿದಿದ್ರು?
ಯಾರು ಹರಿದಿದ್ರವಾ?
ದ್ರೌಪದ ಹರಿದಿದ್ದಿಲ್ಲ, ಭೀಮ ಹರಿದಿದ್ದ ಅದನ್ನ.
ಹೌದಲ್ಲ, ಭೀಮ.
ಹಾ, ಹರಿದವ್ರು ಅದನ್ನ ಹರಿದಿದ್ರು.
ಹಾ ಹಾ ಹಾ
ಯಾವ ಹರಿದಿದ್ದ ಅವನ ಜೋಡಿಸ್ಬೇಕಲ್ಲ.
ಹಾ ಜೋಡಿಸ್ಬೇಕಾಗಿತ್ಲ.
ದೊಡ್ಡವ್ರಿದ್ರ ನೀವು ಗಂಡ ಹಾಡವ್ರ.
ಹೌದು ಹೌದು.
ಏ ನಾನ ಹರದನಿ ಉಳುಕಿದ ಹೆಂಗಸ್ರು ಹಚ್ಚೋದು ಬೇಕಾಗಿಲ್ಲ, ನಾವು ಗಂಡಸ್ರು ಹಚ್ತೀವತ್ತು ಹಚ್ಚಬೇಕು.
ಏ ಹಚ್ಚಬೇಕಾಗಿತ್ಲ.
ಹೊಳ್ಳಿ ಬಂದ ದ್ರೌಪದಾಗ ಹತ್ತೈತಿ ಅದು ಕಾಯಿ.
ಹೌದು ಹೌದಲ್ಲ.
ಯಾಕೆ ಹತ್ತೈತಿ?
ಯಾಕ್ರಿ?
ಎಲ್ಲಾರು ತಮ್ಮ ಮನಸ್ಸಿನೊಳಗೆ ಇದ್ದಂಥ ಮಾತು ಹೇಳ್ರು, ಚೋಟಿ ಹಣ್ಣು ಮ್ಯಾಗ ಏರ್ತಿತ್ತ.
ಹೌದು.
ಯಾವ ದ್ರೌಪದನ ನಂಬರ ಬತ್ತು ಕೃಷ್ಣ ಕೇಳ್ತಾನ ದ್ರೌಪದನ ಅಣ್ಣಿವ, ತಂಗಿ ನಿನಗದು ಕಷ್ಟ ಕಾಲ ಬಂದಾಗ ಏನ್ರಿ ಅಂದಿದ್ದೇನವ ಮನುಷ್ಯನ್ಯಾಗ?
ಏನಂತ? ಹಾ. ಹೌದ.
ಈ ಮಾತು ಯಾಕೆ ಪಬ್ಲಿಕ್ ತರಬೇಕಾತಂದ್ರ ಈ ಐದು ಮಂದಿ ಪಾಂಡವ್ರಿಗೆ ಗೊತ್ತಿದ್ದಿದ್ದಿಲ್ಲ ಇವ ನಮ್ಮ ಅವನ ಮಗ ದೊಡ್ಡವ ಇವನದ ಅನ್ನೋದು ಇನ್ನೂ ಅರು ಇದ್ದಿದ್ದಿಲ್ಲ, ಗೊತ್ತಿದ್ದಿಲ್ಲ.
ಹಾ, ಯಾಕ್ರಿ? ಇದ್ದಿದ್ದಿಲ್ಲ. ಹೌದು.
ಈ ಐದು ಮಂದಿ ನಕುಲ ಸಹದೇವ ಭೀಮ ಧರ್ಮ ಅರ್ಜುನಕ್ಕಿಂತ ದೊಡ್ಡವ ಕುಂತಿ ಪುತ್ರ ಕರ್ಣ, ಸೂರ್ಯನ ಮಂತ್ರದಿಂದ ಜನ್ಮ ತಾಳಿದವ ಇವ.
ಹಾ. ಹೌದಲ್ಲ. ತಾಳ್ದ.
ಇವ ಕುಂತಿ ಪುತ್ರ ಅದಾನ ಅನ್ನೋದು ಇವ್ರಿಗೆ ಗೊತ್ತಿದ್ದಿದ್ದಿಲ್ಲ ಐದು ಮಂದಿಗೆ.
ಹೌದು ಹೌದಲ್ಲ.
ಅವ ಸ್ವತಃ ನಮ್ಮ ಅಣ್ಣ ಅದಾನ ಅನ್ನೋದು ಪಬ್ಲಿಕ್ ಆಗಬೇಕಾಗಿತ್ತು. ಆ ಮಾತಿಗೆ ಈ ವಿಷಯ ಇಡಬೇಕಾಗಿತ್ತ.
ಹೌದಲ್ಲ.
ಒಂದು ಮಲು ಬಿಚ್ಚಬೇಕಾದ್ರೆ ಒಬ್ಬರನ್ನ ಒಂದು ಮಲುವಿನ ಸಿಗಿಸ್ಬೇಕಾಗ್ತದ.
ಏ ಹೌದಲ್ಲ.
ಅವಾಗ ಕೃಷ್ಣಂದ, ತಂಗಿ ಮತ್ತ ಏನ್ರಿ ಅನ್ಕೊಂಡಿದ್ದೇನವ ಮನುಷ್ಯನ ನಿನ್ನ ಕಷ್ಟ ಕಾಲ ಬಂದಾಗ?
ಏನಂತ? ಹೌದಲ್ಲ.
ಅವಾಗ ಅಂದಳಕಿ, ಯಪ್ಪ ಎಣ ಒಂದು ಮಾತು ಅಂದನ್ಯ ಮನುಷ್ಯನಾಗ ಅಂದಳಕಿ.
ಏನಂತ? ಹೌದಲ್ಲ.
ಮನಸ್ಸು ಮಾಡಿಲ್ಲ ಅವನ ಮೇನೆಲ್ಲ ಮೋಹ ಆಗಿ ಅವನ ಹಾಸಿಗೆ ಹೋಗಿಲ್ಲ ಭಾಗವತ.
ಇಲ್ಲ.
ನೀವು ಓದಿರ್ಬೇಕು ಪುರಾಣ.
ಹೌದು ಹೌದು.
ಸಣ್ಣ ಬಾಯಿ ನಾವು ಹೇಳಬಾರ್ದು ಈ ಮಾತು ನಿಮ್ಮ ಮುಂದೆ ಅನ್ನಬಾರ್ದು, ನೀವು ತಿಳಿದವ್ರದಿರಿ.
ಹೌದು.
ಆಕ್ಯಾನ ಮನಸ್ಸು ಮಾಡಿ ಮೋಹಿತಾಗಿ ಅವನ ಮೈ ಮೇಲೆ ಹೋಗಿ ಬಿದ್ದಿಲ್ಲ, ಅವನ ಹಾಸಿಗೆ ಹೋಗಿಲ್ಲ.
ಇಲ್ಲ. ಇಲ್ಲ ಇಲ್ಲ ಇಲ್ಲ.
ಪಾರ್ವತಿ ಅವತಾರ ಹೋಗ್ಲಕ್ಕ ಬರಂಗಿಲ್ಲ.
ಹೌದಲ್ಲ.
ಆ ಬರೇ ಒಂದು ಗಂಡನ ಸಂಗಟ ಭೋಗ ಕೊಟ್ಟ ಅಗ್ನಿ ಪ್ರವೇಶ ಮಾಡಿ ಮತ್ತ ಚೈತನ್ಯ ಹುಡುಗಿಗೆ ಬರ್ತೀಳಕ್ಕೆ ಹೊರಗ.
ಹೌದು. ಹೌದು ಹೌದು ಹೌದಲ್ಲ.
ಆ ಅವಾಗ ಏನಾತು?
ಏನಾಯ್ತು ಮುಂದೆ?
ಏನ ಒಂದು ಮಾತು ಅಂದನ್ನೇ ಅಂದಳಕಿ.
ಹೌದ, ಏನಂತ?
ಏನಂದದಿವ ಅಂದವ.
ಹೌದು.
ಹಣ್ಣು ಹೋಗಿ ಹತ್ತಿ ತಾರದಾಕ, ಏನು ಹೋಗಿತ್ತು ಚೋಟಿ ಉಳಿದಿತ್ತು ಮ್ಯಾಗ ಹತ್ಲಾಕ.
ಹೌದು. ಹೌದಲ್ಲ.
ಅವಾಗ ಅಂದಳು, ದುಷ್ಟ ದುಶಾಸನ ನನ್ನ ಸೀರಿ ಸೆಳಿವಾಗ ಐದು ಮಂದಿ ಗಂಡ್ರಿದ್ರು.
ಏನಂತ? ಹೌದಲ್ಲ.
ಯಾರ್ಯಾರ?
ಯಾರ್ಯಾರಿ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೌದಲ್ಲ, ಐದು ಮಂದಿ.
ಐದು ಮಂದಿ ಗಂಡ್ರಿದ್ರು. ಏನ ತೆಳಗ ಚೆಂಡ ಹಾಕಿ ಕೂತಿದ್ರು.
ಹೌದು.
ಇವರ ಜಾಗನ್ಯಾಗ ಜರ್ ಕರ್ತ ಕರ್ಣ ಇರ್ತಿದ್ದಂದ್ರ ಈ ಮಗನ ಮಾರಿ ನೋಡ್ತಿದ್ದಲ್ಲ ಇನಕಾತ.
ಹಾ.
ಒಂದ ಮಾತಂದ ಅಂದಾಗ ಊರ್ಪಾಟಿ ತುಂಬಾಗಿ ಹೋಗಿ ಹಣ್ಣು ಹತ್ತುಕೊಂಡು ಬಿಡ್ತ ಮ್ಯಾಲ.
ಹೌದು ಹೌದು ಹೌದು. ಇವ ಮಾತು ಕರೆ
ಅವನ ಮ್ಯಾಲಕ್ಕೆ ಮನಸ್ಸು ಮಾಡಿಲ್ಲ, ಬರೇ ಮಾತು ಅಂದನೆ ಅಂತ ಹೇಳಾಕಿ.
ಕರೆ ಐತಲ್ಲ.
ಬರೇ ಅಂದದ ಮಾತಿದ.
ಹೌದು ಹೌದು.
ಕೆನ ಮನಸ್ಸು ಮಾಡಿ ಅವನ ಮ್ಯಾಲ ಮೋಹ ಆಗ್ಯಾಳನೋ ಭಾಗವತ.
ಇಲ್ಲ.
ಹಂಗ್ಯಾಕೆ ಮಾತಾಡ್ಲತ್ತಿದಿ? ತಲಿ ಕೆಟ್ಟಾರ್ಗತ್ಲೆ ಬರ್ಬರ್ತ ಹೊತ್ತು ಹೊಣ್ಲಾಕ ಬತ್ತು.
ಆತ ಹೊತ್ತು ಹೊಡ್ಲಕ್ ಬತ್ತಲ್ಲ. ಹೌದು.
ಹಂಗೆ ಹಂಗೆ ಹೊತ್ತರೆ ಹೊಣ್ಲಿ, ಇನ್ನ ನಾಲ್ಕು ದಿವಸ ಹೊತ್ತಾಟ ಹೀರೆ ಹಚ್ಚಲಿ.
ಹಿಂಗ
ಹಿಳದೀವಿ ಅಂದ್ರೆ ಪಾರ್ಟಿ ಅದನ್ನ ಹಿಡಿಬೇಕ.
ಏ ಅದನ್ನ ಹಾ.
ಹಳ್ಳಿ ಬಾಂದಾರಿ ಗಂಡ ಆಡೋರು ದ್ರೌಪದ ನಮ್ಮ ಪಾರ್ಟಿ ಅದಾಳತ್. ಯಾಕ ನಿಮ್ದು ಯಾಕೆ ಪಾರ್ಟಿ ಆತಾಳು?
ಎದ್ದಾರ ಮತ್ತ ನಿಮ್ಮ ಪಾರ್ಟಿ ಯಾಕೆ ಅಲ್ಲ?
ಹಾ, ನಿಮ್ಮ ಪಾರ್ಟಿ ಯಾಕೆ ಯಾಕೆ ಆಗ್ತಾಳ?
ಹಂಗೆ ಹಂಗ.
ನೀವು ಗಂಡ ಆಡೋರನ್ರಿ, ನಿಮ್ಮ ಪಾರ್ಟಿ ನಾವು ಕಬಲು ಕೊಡುನು.
ಹೌದು. ಹೌದಲ್ಲ.
ದ್ರೌಪದ ನಿಮ್ಮ ಪಾರ್ಟಿ ಆಗ ಸುಮ್ಮ ಮಾತಿಗೆ ಬಂದಾಕಿ ಮಾಡಿರೋದಾಗಿ ಉಣಬೇಕಾಗಿತ್ತು, ಮಾತಿಗೆ ಬಂದ ಆಗಬೇಕಾಗಿತ್ತು ಶ್ರಾಪತಿ.
ಹಾ. ಹೌದು ಹೌದು ಹೌದು.
ಯಾವ ದೇವಲೋಕದಾಗ ಒಂದು ಆಕಳ ಹಿಂಬಾಲ ಐದು ಹೋರಿ ಬೆನ್ನು ಹತ್ತಿ ನಡೆದಾಗ ಕಿಟಕಿ ಒಳಗೆ ನಿತ್ತ ನೋಡಿ ನಕ್ಕದಕ್ಕಾಗಿ ಐದು ಮಂದಿ ಗಂಡ್ರಿಗೆ ಹೆಣ್ತಿ ಆಗ್ಬೇಕಾಗೈತಿ ಆಕಿ.
ಹೌದಲ್ಲ. ಆಗ್ಬೇಕಾಗಿತ್ತವ.
ಆಕಳ ಬೆದಿ ಮಾಡಿ ನಡೆದಾಗ ಐದು ಹೋರಿ ಬೆನ್ನು ಹತ್ತಿದಾಗ ನಗಲಕ್ ಹತ್ತಳ.
ಹೌದಲ್ಲ.
ಎಂತಾದೋ ಇದ, ಬರೇ ಒಂದು ಆಕಳ ಹಿಂಬಾಲ ಐದು ಹೋರಿ ಬೆನ್ನು ಹತ್ತೇವ, ಎಂತಾದಿದ್ರ ಜನ್ಮ ಅಂದ ನಕ್ಕದಕ್ಕಾಗಿ ಅಪಹಾಸ್ಯ ಮಾಡಿದಕ್ಕಾಗಿ ಆಕಳ ಹಿಂದ ಹೊಳ್ಳಿ ತಿರುಗಿ ನೋಡ್ತದೆ, ಹೇಳ್ತದೆ, ಏ ಪಾರ್ವತಿ, ನನ್ನ ನೋಡಿ ಬರೇ ಆಕ ಐದು ಹೋರಿ ಬೆನ್ನ ಹತ್ಯಾವ ಹೇಳಿ ನನ್ನ ನೋಡಿ ಅಪಹಾಸ್ಯ ಮಾಡಿ ನೀನ್ ಅಕ್ಕಿ ಅಂದ್ರೆ ನಿಂದು ಹೋಗಿ ಇಲ್ಲಿ ಪಾರ್ವತಿ ಅವತಾರ ಐತಿ, ಮುಂದೆ ದ್ವಾಪರ ಯುಗದಾಗ ನಿಂದು ಹೋಗಿ ದ್ರೌಪದಿ ಅವತಾರ ಬರ್ತೈತಿ.
ಹೌದು ಹೌದು ಹೌದು. ಹೌದು. ಹೌದಲ್ಲ. ಹೌದಲ್ಲ. ಹಾ. ಹೌದಲ್ಲ.
ನನಗೆ ಹೆಂಗ ಐದು ಹೋರಿ ಬೆನ್ನ ತಂಡ್ಲೆ ನಕ್ಕಾವರ ಹಂಗ ನಿನಗೂ ಐದು ಮಂದಿ ಗಂಡ್ರಾಗಲಿ ಹೋಗತ್ತದ.
ಹಾ.
ಆಕಳ ಶ್ರಾಪ ಕೊಟ್ಟದಕ್ಕಾಗಿ ಬಂದಕ್ಕೆ ಐದು ಮಂದಿಗೆ ಹೆಂಡತಿ ಆಗ್ಬೇಕಾಗೈತಿ.
ಹೌದು
ಇಷ್ಟ ಕರೆ ಒಂದ್ ದಗದಾಗೈತಿ.
ಹೌದು ಹೌದು. ಮಾತು ಕರೆಕ್ಟ್. ಹೆಂಗ್ರಿ?
ಐದು ಮಂದಿಗೆ ಹೆಂಡತಿ ಅದಾಳ ಕರೆ ಸ್ವತಃ ಧರ್ಮರಾಜ ಪಾರ್ವತಿ ಅವತಾರ ತಿಕ್ಕಿದ ಆದಿಶಕ್ತಿ ಅವತಾರ ತಿತ್ತ ಹೊತ್ತು ಹೊಂಟ್ರೆ ಕಾಲು ಬಿದ್ದ ಹೊರಗೆ ಬರ್ತಿದ್ದ, ಹಂಗ ಬರ್ತಿದ್ದಿಲ್ಲವ.
ಹಾ, ಏನ್ ಮಾಡ್ತಿದ್ದ? ಹಾ. ಆ ಧರ್ಮರಾಜ
ಮಹಾಭಾರತ ಲೇಖಿಯಾಗ ಇದು ಐತಿ, ಇದನ್ನು ಓದಿ ನೋಡ್ರಿ.
ಇಲ್ಲ ಬರೋಬ್ರಲ್ಲೇ.
ಬರೇ ನಮ್ಮ ಪಾರ್ಟಿ ಅಂದ್ರೆ ಹಂಗಿಲ್ಲ ಬಾಗಪ್ಪ, ಅದ್ ಹೆಂಗ ಎಷ್ಟು ನೆಲಕ್ಕೆ ಬಿದ್ರು ಮಾತ್ರ ನನ್ನ ಮೂಗ ಮ್ಯಾಲತ್ತಿದಿ ಕರೆ ನೆಲಕ್ಕೆ ಹತ್ತಿ ತಿಕ್ಕೈತಿ.
ಹಾ.
ಅದೀಗ ಮೂಗ ನನ್ನ ಮ್ಯಾಲ ನೀ ಎಲ್ಲ ಕತ್ತಿದಿ ಕರೆ ನೆಲಕ್ಕೆ ಹತ್ತಿ ಹೋಗೈತಿ ಅದೀಗ ಮೂಗ.
ಹೌದು ಹೌದಲ್ಲ. ಹೌದು, ಮಂಡಿಗೆಲ್ಲ ಹಚ್ಚಿತ್ತು.
ಹಂಗ ಇರ್ಲಿ.
ಹಾ.
ಅದಕ್ಕೆ ಈಗೇನು ಹೇಳ್ತಾರೋ,
ಏನಂತವ?
ಪರಶಕ್ತಿ ಪಾದ ಇಟ್ಟ ಕೂಡಲೇ ಪಾದವೇ ಪೃಥ್ವಿ ಆಗ್ಯದ, ಅಪತೇಜ ವಾಯು ಆಕಾಶ ಬಾಗ್ಯದ.
ಹಾ. ಹೌದು ಹೌದು.
ನಡಿಲಿ.
ಹ್ಮ್.
ಪರಶಕ್ತಿ ಪಾದ ಇಟ್ಟ ಕೂಡಲೇ
ಹೌದ.
ಏ ಪಾದವೇ ಪೃಥ್ವಿ ಆಗ್ಯದ.
ಅನಾದ.